ಸಿನಿಮಾ ಗೆದ್ರು ನಾನು ನನ್ನ ಲೈಫಲ್ಲಿ ಸೋಲೋಕ್ ಇಷ್ಟ ಇಲ್ಲ ನನಗೆ. ಇದಲ್ಲ ಅಂದ್ರೆ ಇನ್ನ 10 ಸಿನಿಮಾ ಮಾಡ್ಬೋದು ನಾನು.
ಅದರಲ್ಲಿ ಒಂದು ಸೀನಲ್ಲಿ ಸೆರಗು ಬಿದ್ದಿದೆ, ಅದರಲ್ಲಿ ಆರ್ಟಿಫಿಷಿಯಲ್ ಹೊಟ್ಟೆ ಒಂದಿದೆ, ಅದರಲ್ಲಿ ತುಂಬು ಗರ್ಭಿಣಿ ಆಗಿರ್ತಾಳೆ.
ನಿಮಗ್ ಯಾಕೆ ತೋರ್ಸ್ಬೇಕು ನಾವು? ನೀವ್ ನಮ್ ಸಿನಿಮಾ ಹೀರೋಯಿನ್ ಬರ್ತೀರಾ, ಆಕ್ಟ್ ಮಾಡ್ತೀರಾ, ಹೋಗ್ತೀರಾ, ರೆಮ್ಯುನರೇಷನ್ ತಗೋತಿದ್ದೀರಾ, ನಿಮ್ಗ್ ಸಾಲ್ತಿಲ್ವಾ? ಸಾಲ್ತಿಲ್ಲ ಅಂದ್ರೆ ಹೇಳಿ, ನಾವ್ ಜಾಸ್ತಿ ಕೊಡ್ತೀವಿ. ಪೋಸ್ಟರ್ ಬಗ್ಗೆ ಕೇಳೋದಾಗ್ಲಿ, ಹೇಗ್ ಬರ್ತಿದೆ ಅಂತ ಕೇಳೋದ್ರ ಬಗ್ಗೆ ಆಗ್ಲಿ ನಿಮ್ಗ್ ಯಾವ್ದೇ ಅಧಿಕಾರ ಇಲ್ಲ.
ಮೇಡಮ್, ಮೊದಲಿಗೆ Karale ಈಗ ಆಲ್ರೆಡಿ ಒಂದು ಥೀಮ್ ಪೋಸ್ಟರ್ ಬಿಟ್ಟಿದ್ರಿ. ಬಿಟ್ಟ ನಂತರ ಸಾಕಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡಿತ್ತು ಆಕ್ಚುಲಿ ಪೋಸ್ಟರ್ ವಿಚಾರದಲ್ಲಿ. ಸೊ ಈಗ ಈ ವಿವಾದ ಏನದು ಅಂತ?
ಸೊ ಫಸ್ಟ್ ಪೋಸ್ಟರ್ ನೀವ್ ಎಲ್ರೂ ನೋಡಿದ್ದೀರಾ, ತುಂಬಾ ಜನ ನೋಡಿದ್ದಾರೆ. ಈಗ ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತೀನಿ ಅಂತಿದ್ದಾರೆ.
ಓಕೆ
ಈಗ ನಾವು ಈ ಪೋಸ್ಟರ್ ರಿಲೀಸ್ ಮಾಡಿರೋದು ನೋಡಿರೋ ಆಗ್ಲೇ ಗೊತ್ತಾಗ್ತಿದೆ ಅವ್ರ ಬೋಲ್ಡ್ನೆಸ್ ಏನು ಅಂತ ನಮಗ್ ಗೊತ್ತಾಗ್ತಿದೆ. ಈಗ ನನ್ನ ಪೋಸ್ಟರ್ ಇದಕ್ಕಿಂತ ಬೋಲ್ಡ್ ಆಗಿರುತ್ತೆ ಅನ್ನೋದು ಅವ್ರ ಮಾತು.
ಓಕೆ
ಅದ್ ಯಾವ ರೀತಿ ಇರುತ್ತೆ ಅಂತ ಹೇಳಿ ಅಂತ ಹೇಳಿದಾಗ ನಿಮಗ್ ಯಾಕೆ ತೋರ್ಸ್ಬೇಕು ನಾವು? ನೀವ್ ನಮ್ ಸಿನಿಮಾ ಹೀರೋಯಿನ್ ಬರ್ತೀರಾ, ಆಕ್ಟ್ ಮಾಡ್ತೀರಾ, ಹೋಗ್ತೀರಾ, ರೆಮ್ಯುನರೇಷನ್ ತಗೋತಿದ್ದೀರಾ, ನಿಮ್ಗ್ ಸಾಲ್ತಿಲ್ವಾ? ಸಾಲ್ತಿಲ್ಲ ಅಂದ್ರೆ ಹೇಳಿ, ನಾವ್ ಜಾಸ್ತಿ ಕೊಡ್ತೀವಿ, ಹೋಗಿ. ಪೋಸ್ಟರ್ ಬಗ್ಗೆ ಕೇಳೋದಾಗ್ಲಿ, ಹೇಗ್ ಬರ್ತಿದೆ ಅಂತ ಕೇಳೋದ್ರ ಬಗ್ಗೆ ಆಗ್ಲಿ ನಿಮ್ಗ್ ಯಾವ್ದೇ ಅಧಿಕಾರ ಇಲ್ಲ ಅನ್ನೋದು ಅವ್ರ ಮಾತು.
ಓಕೆ ಹ್ಮ್
ಸೊ ನಾನು ನನ್ನ ಫಸ್ಟ್ ಲುಕ್ ರಿಲೀಸ್ ಮಾಡ್ತಿದ್ದಾರೆ ಅಂದಾಗ ನಾನ್ ಕಾಣಿಸ್ಕೋತೀನಿ, ಅಂದಾಗ ನನ್ನ ಕನ್ಸೆಂಟ್ ಬೇಕೇ ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಸೊ ಅದು ಅವ್ರು ಹೇಳ್ತಿಲ್ಲ. ಸೊ
ಓಕೆ, ಪೋಸ್ಟರ್ ರಿಲೀಸ್ ಹಾಕೋ ಮೊದಲು ಈ ಥರದೊಂದು ವಿವಾದ ಕ್ರಿಯೇಟ್ ಮಾಡೋದ್ ಕಾರಣ ಏನು ಅಂತ?
ಯಾಕೆ ಅಂದ್ರೆ ಈಗ ಅವ್ರ ಫಸ್ಟ್ ಅವರು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ.
ಅದು ಥೀಮ್ ಪೋಸ್ಟರ್. ಓಕೆ, ಹಾಂ
ಹಾ, ಅದ್ರಲ್ಲಿರೋ ಬೋಲ್ಡ್ನೆಸ್ ನ ನೋಡ್ಬಿಟ್ಟು ಜನರು ಅದ್ರಲ್ಲಿರೋ ನೀವಾ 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 ಅಂತ ಕೇಳಕ್ ಶುರು ಮಾಡಿದ್ರು. ಅದನ್ನ ಅವ್ರು ಕ್ಲಾರಿಟಿ ಕೊಡ್ಬೇಕಿತ್ತು, ಮಾಡಿದ್ ನೆಕ್ಸ್ಟ್ ಡೇನೆ ಕ್ಲಾರಿಟಿ ಕೊಡ್ಬೋದಿತ್ತು.
ಓಕೆ.
ಈ ಹುಡುಗಿ ಮತ್ತೆ ನಮ್ಮ ಸಿನಿಮಾ ಹೀರೋಯಿನ್ ಬೇರೆ ಬೇರೆ ಅಂತ ಅವ್ರು ಹೇಳ್ಬೋದಿತ್ತು, ಯಾಕೆ ಹೇಳಿಲ್ಲ?
ಈಗ ಒಂದು ಇಂಟರ್ವ್ಯೂನಲ್ಲಿ ಅದ್ರ ಬಗ್ಗೆ ಮಾತನಾಡಿ ಹೇಳಿದ್ದಾರೆ, ಕ್ಲಾರಿಫೈ ಮಾಡಿದ್ದಾರೆ ಅಂತ ನಿಮ್ಮದೇ ಒಂದು ಲೆಟರ್ನಲ್ಲಿ ಇದೆ ಅದು ಆಕ್ಚುಲಿ
ಹೌದು,
ಹೌದು,
ನಿಮ್ಗೆ ಸಪೋರ್ಟ್ ಆಗಿದ್ರು ಅಂತ. ಸೊ ನಿಮ್ಮಲ್ಲಿ ಅಂದ್ರೆ ಟೀಮಲ್ಲಿ ಏನಾದ್ರು ಗೊಂದಲ ಇದೆಯಾ ಅಂತ ಅಂದ್ಬಿಟ್ಟು ಹೀರೋ ಹೀರೋಯಿನ್ ಆ ಥರದ್ದೇನಿಲ್ಲ?
ಟೀಮಲ್ಲಿ ಯಾವ್ದು
ಟೀಮಲ್ಲಿ ಗೊಂದಲ ಅನ್ನೋದ್ಕಿಂತ ಮೇನ್ ಆಗಿ ಇವಾಗ ಸದ್ಯಕ್ಕೆ ನಮ್ಗಿರೋದು ಗೊಂದಲ, ವಿಚಾರ, ವಿವಾದ ಏನೂ ಅಲ್ಲ. ಒಂದು ಪೋಸ್ಟರ್ ರಿಲೀಸ್ ಆಗಿದೆ, ಆ ಪೋಸ್ಟರ್ ಬೋಲ್ಡ್ ಆಗಿದೆ.
ಓಕೆ,
ಎಷ್ಟು ಬೋಲ್ಡ್ ಆಗಿದೆ ಅಂದ್ರೆ ಅದನ್ನ ನೋಡಿದವರು ಸುಮಾರು ಜನ ಮುಜುಗರ ಪಟ್ಟು ನಾನು ಅಪ್ಲೋಡ್ ಮಾಡ್ಲಾ ಬೇಡವಾ ಅಂತ. ಇವಾಗ ನಮ್ ಕಡೆಯವರೇ ಸಪೋರ್ಟ್ ಮಾಡ್ತಾರಲ್ವ, ಪ್ರತಿಯೊಬ್ರು ಆಗ್ತಾರಲ್ಲ, ಮುಜುಗರ ಪಡುವಂತ ರೀತಿಯಲ್ಲಿ ಇದ್ದೆ ಒಂದು. ಎರಡನೇ ವಿಚಾರ, ಮುಂದಿನ ಒಂದು ಇವಳ್ ಲುಕ್ ರಿವೀಲ್ ಆಗುವಂತ ಒಂದು ಪೋಸ್ಟರ್ ರಿಲೀಸ್ ಆಗುತ್ತೆ, ಆ ಫೋಟೋಶೂಟ್ ಆಗಿದೆ, ಸೇಮ್ ಲುಕ್ ಅಲ್ಲೇ ಮಾಡಿರ್ತಾರೆ.
ಈಗ ಫೋಟೋ ಶೂಟ್ ಆಗಿದೆಯಾ ಸಿನಿಮಾದು? ಆ ಲುಕ್ಕಲ್ಲಿ ಏನಾದ್ರು ಮಾಡಿದಾರಾ ಆ ಥರ?
ಬಟ್ ನಾವ್ ಹೇಳ್ತಾ ಇರೋದು ಫೋಟೋಶೂಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಬೋಲ್ಡ್ ಆಗಿರುವಂತಹ ಫೋಟೋಸ್ ತಗೊಂಡಿಲ್ಲ.
ಓಕೆ,
ತಗೊಂಡಿದಾರ? ತಗೊಂಡಿಲ್ಲ. ವಿಚಾರ ಬಂದಿರೋದು ಸ್ಟಿಲ್ ಕ್ಯಾಮ್ರಾಗಳು ಸೆಟ್ ಅಲ್ಲಿ ಬಿಹೈಂಡ್ the scenes ತೆಗಿಯೋಕೆ ಸ್ಟಿಲ್ ಕ್ಯಾಮ್ರಾಗಳು ಬಂದಿರುತ್ತೆ. ಅದರಲ್ಲಿ ಒಂದು ಸೀನಲ್ಲಿ ಸೆರಗು ಬಿದ್ದಿದೆ, ಅದರಲ್ಲಿ ಆರ್ಟಿಫಿಷಿಯಲ್ ಹೊಟ್ಟೆ ಒಂದಿದೆ, ಅದರಲ್ಲಿ ತುಂಬು ಗರ್ಭಿಣಿ ಆಗಿರ್ತಾಳೆ. ಸೊ ಹೊಟ್ಟೆ ಏನೋ ಒಂದು ಸೀನ್ ಡಿಮಾಂಡ್ ಏನೋ ಮಾಡಿತ್ತಂತೆ, ಅದಕ್ಕೋಸ್ಕರ ಆ ಥರದ್ದೊಂದಿದೆ. ವಿಚಾರ ಏನಪ್ಪಾ ಅಂದ್ರೆ, ಈಗಿನ AI ದುನಿಯಾದಲ್ಲಿ ಸಣ್ಣ ಪುಟ್ಟ ಎಡಿಟಿಂಗ್ ಮಾಡೋದು ವಿಚಾರವೇ ಅಲ್ಲ. ಯಾರ್ಯಾರ್ದೋ ಯಾವ್ಯಾವ ರೀತಿನೋ ಹೋಗ್ತಿದೆ, ಇದು ಈಗಾಗ್ಲೇ ನಿಮಗೆ ಗೊತ್ತು.
ಸರಿ, ಈಗ ನಿಮ್ಮ ಬೇಡಿಕೆ ಏನಂತ, ಈಗ ಆ ಥರ ಪೋಸ್ಟರ್ ಬಿಡಬಾರ್ದು ಅಂತನಾ?
ಅವ್ರು ಏನೇ ಬಿಟ್ರು ಪರವಾಗಿಲ್ಲ, ಅವರು ನನಗ್ ತೋರ್ಸ್ಬೇಕು. ಅವ್ರು ಈಗ ಫಸ್ಟ್ ಪೋಸ್ಟ್ ಈಗ ರಿಲೀಸ್ ಮಾಡಿದ್ರು ಪೋಸ್ಟರು, ಅದು ನಮಗ್ ಗೊತ್ತೇ ಇರ್ಲಿಲ್ಲ.
ಇದು ಸರಿ.
ಅವ್ರು ಮಾಡಿದ್ಮೇಲೆ ನಾವು ಸಪೋರ್ಟ್ ಮಾಡ್ತಿದ್ದೀವಿ ತಾನೆ. ಈಗ್ಲೂ ಅಷ್ಟೇ, ಅವ್ರು ಏನೇ ಮಾಡಿದ್ರು ನಾನು ಸಪೋರ್ಟ್ ಮಾಡ್ತೀನಿ, ನನಗ್ ತೋರ್ಸ್ಲಿ ಫಸ್ಟು. ನಾನ್ ಕಂಫರ್ಟಬಲ್ ಇದ್ದೀನ ಅನ್ನೋದು ಅವ್ರಿಗೆ ಪ್ರಶ್ನೆ. ನಾನ್ ಕಂಫರ್ಟಬಲ್ ಇದ್ದೀನ ಅನ್ನೋದು ಅವ್ರಿಗೆ ಬೇಕಾಗಿಲ್ಲ. ಅವ್ರು ಏನೇ ಬೇಕಿದ್ರು ರಿಲೀಸ್ ಮಾಡ್ತಾರೆ ಅಂದ್ರೆ ನಾನು ಆರ್ಟಿಸ್ಟ್ ಆಗಿ ಯಾಕೆ ವರ್ಕ್ ಮಾಡ್ತಿದ್ದೀನಿ? ಹೀರೋಯಿನ್ ಅಂದಿದ ತಕ್ಷಣ ಬರೀ ಆಕ್ಟ್ ಮಾಡುವ, ದುಡ್ಡು ತಗೋ ಹೋಗು ಅಂತನಾ? ಆ ಒಂದ್
ಕನ್ಸೆಂಟ್
ಅಂದ್ರೆ ಈಗ ನಿಮ್ಮ ಮೇಲೆ ಮನ ನಷ್ಟ ಆಗೋ ತರ ನಾವ್ ಮಾಡ್ತಾ ಇದ್ರೆ ಅಂತ ಈಗ ಲೀಗಲ್ ಆಗಿ ಏನಾದ್ರು ಹೋಗ್ತೀರಾ ಕೋರ್ಟ್ಗೆ ಅಥವಾ ಏನಾದ್ರು ಪೊಲೀಸ್ ಸ್ಟೇಷನ್?
ಇದಕ್ಕೂ ಅವ್ರ ಕ್ಲಾರಿಟಿ ಕೊಟ್ಟಿಲ್ಲ ಅಂದ್ರೆ ನಾನು ಹೋಗ್ಲೇಬೇಕಾಗುತ್ತೆ. ಅದ್ರ ಮೇಲೆ ಅವ್ರಿಷ್ಟ. ಇಲ್ಲಿ
ಫಿಲ್ಮ್ ಚೇಂಬರ್ ಕಡೆಯಿಂದ ಏನ್ ಮಾತಾಡಿದ್ರು, ಏನ್ ಹೇಳಿದ್ರು?
ಅವರು ಕರ್ಸಿ ಮಾತಾಡ್ಸ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮಾತಾಡ್ಸಿದ್ಮೇಲೆ ಅವ್ರು ನನ್ಗೆ ತೋರ್ಸ್ತಾರ, ಪೋಸ್ಟರ್ ತೋರ್ಸಿಲ್ಲ ಅಂತೂ ಪರವಾಗಿಲ್ಲ, ಈ ತರ ಇರುತ್ತೆ ಅಂತ ಹೇಳಿದ್ರೆ ನಾನು ವಿಜುವಲೈಸ್ ಮಾಡ್ಕೋಬಹುದು. ಸೊ ಅವರು ಅದಕ್ಕೆ ಉತ್ತರ ಕೊಟ್ರೆ ನನ್ ಮುಂದೆ ಏನು ಮಾಡಲ್ಲ.
ಇಲ್ಲ, ಒಂದು ಇಲ್ಲಿ ಬಂದ್
ಅಲ್ಲ, ಟೀಮ್ ಜೊತೆ ಮಾತಾಡ್ತಾ ಅಂದ್ರೆ ಅಧ್ಯಕ್ಷರು ಹೇಳಿದ್ರು, ಇದು ಪಬ್ಲಿಸಿಟಿ ಗಿಮಿಕ್ ತರ ಮಾಡ್ತಾ ಇದೀವಿ, ನೀವೇನ್ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರಂತೆ ಡೈರೆಕ್ಟರ್.
ಎಕ್ಸಾಕ್ಟ್ಲಿ ಆ ಥರ ಏನು ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ವಲ್ಲ.
ಡೈರೆಕ್ಟರ್ ಯಾರಿಗ್ ಹೇಳಿದ್ದಾರೆ?
ಡೈರೆಕ್ಟ್ ಹೇಳಿದ್ರಂತೆ ಪಬ್ಲಿಸಿಟಿ ಗಿಮಿಕ್ ಅನ್ನೋ ತರ ನಾವು ಬಳಸ್ಕೊತೀವಿ ಆ ಥರದ್ದೇನು.
ಅವ್ರಿಗೆ ಹೇಳಿದಾರಂತ. ಹಂಗೇನಾದ್ರೂ ಇದ್ರೆ ನಾನು ಬೇರೆ ತರ ಆಕ್ಷನ್ ತಗೊಳ್ಳೇಬೇಕಾಗತ್ತೆ. ಯಾಕಂದ್ರೆ ನಾನು ನನ್ನ ಮಾನ ಮರ್ಯಾದೆ ಕಳ್ಕೊಂಡು ಸಿನಿಮಾ ಗೆಲ್ಸಕ್ಕಾಗಲ್ಲ. ಸಿನಿಮಾ ಗೆದ್ರು ನಾನು ನನ್ನ ಲೈಫಲ್ಲಿ ಸೋಲಕ್ ಇಷ್ಟ ಇಲ್ಲ ನನ್ಗೆ. ಇದಲ್ಲ ಅಂದ್ರೆ ಇನ್ನ 10 ಸಿನಿಮಾ ಮಾಡ್ಬೋದು ನಾನು. ನನ್ನ ಲೈಫಲ್ಲಿ ನಾನು ಸೋತ್ಬಿಟ್ಟು ಮುಖ ತೋರ್ಸ್ಕೊಂಡು ಓಡಾಡಕ್ಕಾಗಲ್ಲ ಅನ್ನೋ ತರ ಮಾಡ್ಕೊಳಕ್ ಇಷ್ಟ ಇಲ್ಲ. ಸೊ ನಾನು ಅದನ್ನೇನಾದ್ರು ಇದನ್ನ ನಾವು ಗಿಮಿಕ್ ತರ ತಗೊಂಡ್ ಹೋಗ್ತಿದೀವಿ, ಅದಕ್ಕೆ ನಿಮಗೆ ಈ ತರ ಮಾಡ್ತಿದೀವಿ ಅಂತ ನನ್ಗೆ ಏನಾದ್ರು ಗೊತ್ತಾದ್ರೆ ನಾನು ಕಂಪ್ಲೇಂಟ್ ಕೊಡ್ಲೇಬೇಕಾಗುತ್ತೆ ಅವ್ರ ಅಗೇನ್ಸ್ಟ್.
ಅಂಡ್ ಅದ್ರ ಬಗ್ಗೆ ನಾವು ಈಗಾಗಲೇ ಸುಮಾರು ಕಡೆ ಹೇಳಿದೀವಿ ಕೂಡ. ಪಬ್ಲಿಸಿಟಿ ಗಿಮಿಕ್ ಅಂತ ಹೇಳಿ ಹೆಣ್ಣು ಮಗುನ ಎದುರುಗಡೆ ನಿಲ್ಸಿ ಪಬ್ಲಿಸಿಟಿ ತಗೊಳ್ಳುವಂಥದ್ದು ನನಗೆ ಅನ್ನೋದ್ಕಿಂತ ಜನಕ್ಕೆ ಗೊತ್ತಾಗ್ಲಿ, ಅವ್ರು ಕರೆಕ್ಟು ಅಂತ ಹೇಳಿದ್ರೆ ನಾವು ಒಂದು ಮಾತಾಡಲ್ಲ. ಹೆಣ್ಣು ಮಗು ಸಿ ಫೇಸ್ ರೆಕಗ್ನೇಷನ್ ಬೇರೆ, ಪಬ್ಲಿಸಿಟಿ ಗಿಮಿಕ್ ಬೇರೆ. ಬಟ್ ಯಾವುದೇ ವಿಚಾರದಲ್ಲೂ ನಮ್ಮ ತಂಗಿಗೆ ಧಕ್ಕೆ ಆಗೋ ರೀತಿ ಬಂದ್ರೆ ಯಾವುದೇ ರೀತಿಯಾದಂಥ ಆಕ್ಷನ್ ತಗೊಳ್ಳೋಕೆ ನಾವು ಸಿದ್ಧರಾಗಿದ್ದೀವಿ, ರೆಡಿ ಆಗಿದ್ದೀವಿ. It's all about ನಮ್ಗೆ ಕನ್ಸೆಂಟ್ ಇಲ್ಲದೆ, ಇವಳ ಕನ್ಸೆಂಟ್ ಇಲ್ಲದೆ ಯಾವುದೇ ಪೋಸ್ಟರ್ ಅನ್ನ ರಿಲೀಸ್ ಮಾಡಬೇಡಿ, ಅಷ್ಟೇ ನಮ್ಮ ಕೋರಿಕೆ.
ಎಸ್. ಓಕೆ.